ಪುರಸಭೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಸಾರ್ವಜನಿಕರ ಬಜೆಟ್ ಪೂರ್ವಿ ಸಭೆಯನ್ನು ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್ ನೇತೃತ್ವದಲ್ಲಿ ಕರೆಯಲಾಯಿತು. ಪುರಸಭೆ ಆವರಣದಲ್ಲಿ ಸಾರ್ವಜನಿಕರಿಂದ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಅಹವಾಲು ಸ್ವೀಕರಿಸಿದರು.
ಇದ್ದೀರಾ, ತಮ್ಮೆಲ್ಲರಿಗೂ ಮೊದಲು ಧನ್ಯವಾದಗಳನ್ನು ತಿಳಿಸ್ತೀನಿ. ಏನು ಇವತ್ತು ಕೊಟ್ಟಿದ್ದೀರಾ, ಅದು ನಿಮ್ಮ ಸಲಹೆಗಳನ್ನ ನಾವು ಸ್ವೀಕಾರ ಮಾಡ್ತಾ ಇದ್ದೀವಿ. ಅದನ್ನ ಆದಷ್ಟು.
ಪುರಸಭೆ ಆವರಣದಲ್ಲಿ ಸಾರ್ವಜನಿಕರಿಂದ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಅಹವಾಲು ಸ್ವೀಕರಿಸಿದರು. ಇದೇ ವೇಳೆ ಕರವೇ ಅಧ್ಯಕ್ಷ ಭೋಜೇಗೌಡ ಮಾತನಾಡಿ, ಈಗಾಗಲೇ ಪುರಸಭೆಗೆ ಆದಾಯ ಬರುವ ಉದ್ದೇಶದಿಂದ ನೂರ ಮೂವತ್ನಾಲ್ಕು ಮಳಿಗೆಗಳನ್ನು ಹರಾಜಾಕುವ ಮೂಲಕ ಉತ್ತಮ ಆದಾಯದ ನಿರೀಕ್ಷೆಯಲ್ಲಿ ಇರುವುದು ನಿಜಕ್ಕೂ ಸ್ವಾಗತಾರ್ಹ. ಆದರೆ ಅದನ್ನ ರದ್ದುಪಡಿಸಲು ನಿಮ್ಮ ಸದಸ್ಯರೇ ಹೋಗಿರುವುದು ಎಷ್ಟು ಸರಿ? ದೇವಸ್ಥಾನಕ್ಕೆ ಬರುವ ಪ್ರವಾಸಿಗರಿಗೆ ಬರುವಂತ ಒಂದು ಮಾರ್ಗಸೂಚಿ ಫಲಕವನ್ನ ಹಾಕುವಂತೆ ಹಲವಾರು ಬಾರಿ ಮನವಿ ಮಾಡಿದ್ರು ಅದು ಕಸದ ಬುಟ್ಟಿಗೆ ಬಿದ್ದಿದೆ. ಕೂಡಲೇ ಅದರ ಬಗ್ಗೆ ಗಮನ ಹರಿಸಬೇಕು. ಪುರಸಭೆಯಲ್ಲಿ ಕೆಲವು ಭಾಗಗಳಲ್ಲಿ ಯುಜಿಡಿ ಸಮಸ್ಯೆಯಿಂದಾಗಿ ತುಂಬಾ ತೊಂದರೆಯಾಗುತ್ತಿದ್ದು, ಕುವೆಂಪು ನಗರ, ಜೆಪಿ ನಗರದ ಕೆಲವು ಭಾಗಗಳು ಸೇರಿದಂತೆ ಇನ್ನು ಕೆಲವು ಕಡೆ ಸಮಸ್ಯೆಯನ್ನ ಬಗೆಹರಿಸುವಂತೆ ಮನವಿ ಮಾಡಿದರು. ಅಲ್ಲದೆ ಬೇಲೂರಿನಲ್ಲಿ ಫ್ಲೆಕ್ಸ್ಗಳ ಹಾವಳಿಗಳಿಗೆ ಮೊದಲು ಕಡಿವಾಣ ಹಾಕಬೇಕು. ಇದರಿಂದ ಸಾರ್ವಜನಿಕರು ಹಾಗೂ ಪ್ರವಾಸಿಗರಿಗೆ ಕಿರಿಕಿರಿ ಉಂಟಾಗುತ್ತಿದೆ ಎಂದರು. ಜಯ ಕರ್ನಾಟಕ ಜಿಲ್ಲಾ ಅಧ್ಯಕ್ಷ ಸೋಮೇಶ್ ಮಾತನಾಡಿ, ಪ್ರವಾಸಿಗರು ಬರುವ ಸಂದರ್ಭದಲ್ಲಿ ಪ್ರವಾಸಿಗರಿಗೆ ಪೆಟ್ಟಿಗೆ ಅಂಗಡಿ ಹಾಗೂ ಗೂಂಡಾಂಗಡಿ ಎದ್ದು ಕಾಣುತ್ತಿದೆ. ಕೂಡಲೇ ಅವುಗಳನ್ನ ತೆರವುಗೊಳಿಸಿ. ನಿಮಗೆ ಏನಾದರೂ ಅದರಿಂದ ಆದಾಯ ಬರುತ್ತಿದೆಯೇ? ಲಕ್ಷಾಂತರ ಹಣ ಬಾಡಿಗೆ ರೂಪದಲ್ಲಿ ಆದಾಯ ಬರಬೇಕು. ಆದರೆ ಇವರೆಲ್ಲರೂ ಒತ್ತುವರಿ ಮಾಡಿಕೊಂಡು ಗೂಂಡಾಂಗಡಿಗಳನ್ನ ನಿರ್ಮಿಸಿಕೊಂಡು ಸುಂಕದವರಿಗೆ ಲಾಭವಾಗುತ್ತಿದೆ ಎಂದರು. ಕರವೇ ಅಧ್ಯಕ್ಷ ಚಂದ್ರಶೇಖರ್ ಮಾತನಾಡಿ, ಪಟ್ಟಣಕ್ಕೆ ಬಂದಂತಹ ಸಂದರ್ಭದಲ್ಲಿ ದೇವಾಲಯ ಎಲ್ಲಿದೆ ಎಂಬುದಕ್ಕೆ ಪ್ರವಾಸಿಗರು ಗೊಂದಲದಲ್ಲಿರುತ್ತಾರೆ. ನಮ್ಮ ನಾಲ್ಕನೇ ವಾರ್ಡ್ನ ಯುಜಿಡಿ ಸಂಪರ್ಕದ ನೀರು ಕಿತ್ತೂರು ನಾಲೆಗೆ ಹರಿಯುತ್ತಿದೆ. ಇದರಿಂದ ಅಲ್ಲಿ ಸಾರ್ವಜನಿಕರಿಗೆ ತೊಂದರೆಯಾಗುತ್ತದೆ. ಅಲ್ಲದೆ ಸಾರ್ವಜನಿಕರ ಶೌಚಾಲಯಗಳು ಸಂಪೂರ್ಣವಾಗಿ ಹಾಳಾಗಿದ್ದು ಅವುಗಳ ಬಗ್ಗೆ ಗಮನಹರಿಸಿ ನಿಮ್ಮದೇ ಆಸ್ತಿಯಾಗಿರುವುದರಿಂದ ಮೊದಲು ರಸ್ತೆ ಅಗಲೀಕರಣಕ್ಕೆ ನೀವುಗಳು ಚಾಲನೆ ನೀಡಿ. ನಿಮ್ಮ ಪರ ಪ್ರಗತಿಪರ ಸಂಘಟನೆಗಳು, ಸಾರ್ವಜನಿಕರು ಸಹಕಾರ ನೀಡುತ್ತೇವೆ ಎಂದರು. ನಂತರ ಮಾತನಾಡಿದ ಡಾಕ್ಟರ್ ರಾಜ್ ತಾಲೂಕು ಅಧ್ಯಕ್ಷ ತೀರ್ಥಂಕರ್, ಇಪ್ಪತ್ತು ವರ್ಷಗಳಿಂದ ಕೇವಲ ಇಂತಹ ನೂರಾರು ಸಭೆಗಳು ನಡೆದರೂ ಯಾವುದೇ ಕಾರ್ಯರೂಪಕ್ಕೆ ಬಂದಿಲ್ಲ. ಪುರಸಭೆ ಕಣ್ಣು ಮುಚ್ಚಿ ಕುಳಿತಿದೆ. ಯಾವುದೇ ರಸ್ತೆಗಳು ಅಭಿವೃದ್ಧಿಯಾಗಿಲ್ಲ, ಹೇಳಿಕೊಳ್ಳುವಂತಹ ಕೆಲಸ ಆಗಿಲ್ಲ. ನಾವು ಚಾಕಟೆ ಹೊಡೆದು ಬಾಯಿ ಬಿಡಿಕೊಂಡ್ರೂ ಸಹ ನಮ್ಮಗಳ ಮಾತು ಕಿವಿಗೆ ಕೇಳಿಸಿಕೊಂಡಿಲ್ಲ. ಹಾಗಾಗಿ ನಾವು ವಿನೂತನವಾಗಿ ಪ್ರತಿಭಟನೆ ಮಾಡುವ ಮೂಲಕ ಕಣ್ಣು ಮುಚ್ಚಿರುವ ಗೊಂಬೆಯನ್ನ ಪುರಸಭೆಗೆ ನೀಡುತ್ತಿದ್ದೇವೆ. ಇದರಿಂದಾದರೂ ಮುಂದೆ ಅಭಿವೃದ್ಧಿ ಕೆಲಸಗಳಾಗಲಿ ಎಂದರು. ಅಯ್ಯಪ್ಪ ಸ್ವಾಮಿ ಟ್ರಸ್ಟ್ ಕಾರ್ಯದರ್ಶಿ ಪಾಪಣ್ಣ ಮಾತನಾಡಿ, ಇಬ್ಬರು ಶಾಸಕರು ದೇವಾಲಯ, ರಸ್ತೆ, ಮೂಲಭೂತ ಸೌಕರ್ಯಗಳಿಗೆ ನೀಡಿದಂತ ಅನುದಾನವನ್ನ ಪುರಸಭೆ ಮೊಟಕುಗೊಳಿಸಿದೆ. ಕೂಡಲೇ ಅದನ್ನ ಬಿಡುಗಡೆ ಮಾಡುವ ಮೂಲಕ ಅಭಿವೃದ್ಧಿ ಮಾಡಿಸಿಕೊಡಬೇಕೆಂದು ಮನವಿ ಮಾಡಿದರು. ಎಲ್ಲರ ಮನವಿ ಅಹವಾಲು ಸ್ವೀಕರಿಸಿ ಮಾತನಾಡಿದ ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್, ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಸಾರ್ವಜನಿಕರಿಂದ ಸಲಹೆ ಸಹಕಾರವನ್ನ ಪಡೆಯುತ್ತಿದ್ದೇನೆ. ನಮ್ಮ ಪುರಸಭೆಯಿಂದ ಶೇಕಡಾ ತೊಂಬತ್ತೊಂಬತ್ತರಷ್ಟು ಇಲ್ಲಿ ನೀಡಿರುವ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡುವ ಮೂಲಕ ಅಭಿವೃದ್ಧಿಯನ್ನ ಮಾಡುತ್ತೇವೆ.
ಪುರಸಭೆ ಎಂದೂ ಸಹ ಕಣ್ಣು ಮುಚ್ಚಿ ಕೂತಿಲ್ಲ, ಅನುದಾನ ತರುವ ಮೂಲಕ ಅಭಿವೃದ್ಧಿ ಕೆಲಸಗಳನ್ನ ಮಾಡುತ್ತಿದ್ದೇವೆ. ಎಲ್ಲಾ ವಾರ್ಡ್ಗಳ ಕೆಲಸ ಮಾಡುತ್ತಿದ್ದೇನೆ. ಅತಿ ಶೀಘ್ರದಲ್ಲೇ ಪುರಸಭೆ ವ್ಯಾಪ್ತಿಯಲ್ಲಿ ಕುವೆಂಪು ನಗರ ಇತರ ಭಾಗಗಳಲ್ಲಿ ಶಾಶ್ವತವಾಗಿ ಯುಜಿಡಿ ಸಮಸ್ಯೆಗಳನ್ನ ಶಾಶ್ವತ ಪರಿಹಾರ ಮಾಡಲಿದ್ದೇನೆ. ಅಲ್ಲದೆ ಸ್ವಾಗತ ಕಮಾನುಗಳಿಗೆ ಈಗಾಗಲೇ ಸಭೆಯಲ್ಲಿ ತೀರ್ಮಾನವಾಗಿದ್ದು, ಮುಂದಿನ ದಿನಗಳಲ್ಲಿ ಬಂಟಿಂಗ್ಸ್ ಹಾಗೂ ಫ್ಲೆಕ್ಸ್ಗಳಿಗೆ ನಿರ್ಬಂಧ ಹಾಕಲಾಗುತ್ತದೆ ಎಂದರು. ಇದೇ ವೇಳೆ ರಸ್ತೆ ಅಗಲೀಕರಣ, ಕುಡಿಯುವ ನೀರು ಹಾಗೂ ಫುಟ್ಪಾತ್ ಆಕ್ರಮಿಸಿರುವ ಅಂಗಡಿಗಳ ತೆರವು, ಕೋಳಿ ಅಂಗಡಿಗಳ ತೆರವು ಸೇರಿದಂತೆ ಇನ್ನಿತರ ವಿಷಯಗಳ ಬಗ್ಗೆ ಸಾರ್ವಜನಿಕರು ತಮ್ಮ ಅಭಿಪ್ರಾಯ ನೀಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷೆ ದಿವ್ಯ ಗಿರೀಶ್, ಸದಸ್ಯರಾದ ಗಿರೀಶ್, ಜಮಾಲ್, ಜಗದೀಶ್, ಉಷಾ, ಮಣಿ, ರತ್ನ, ಸತ್ಯನಾರಾಯಣ್, ಮುಖ್ಯಾಧಿಕಾರಿ ಸುಜಯ್ ಸೇರಿದಂತೆ ಇತರರು ಹಾಜರಿದ್ದರು.
ಆಯ್ತು, ಅದು ಹೇಳ್ಬೇಕು. ಸಲಹೆ ಕೇಳಕ್ಕೆ ನಾವು ಬಂದಿರೋದು. ಈಗ ವೆಂಕಟೇಶಣ್ಣ ಅವ್ರು ಮಾತು ಹೇಳಿದ್ರು, ಹಂಡ್ರೆಡ್ ಪರ್ಸೆಂಟ್ ಮಾಡೋದಕ್ಕೆ ನಾವು ಶಕ್ತಿ ಮೀರಿ ಪ್ರಯತ್ನ ಪಡ್ತೀವಿ ಅಂತ ಹೇಳಿದೀವಿ. ಈಗ ನಾವು ಕೆಲಸ ಮಾಡೋದಕ್ಕೆ ಉತ್ಸಾಹದಿಂದ ಇದ್ದಾಗ ನೀವು ತಣ್ಣೀರ್ ಎರಚಿ ನಿರುತ್ಸಾಹಗೊಳಿಸೋಕೆ ಪ್ರಯತ್ನ ಪಟ್ರಿ ಅಂತ ನನ್ನ ಅಭಿಪ್ರಾಯ. ನೀವು ಪ್ರಶ್ನೆ ಕೇಳಿ ಸಲಹೆ ಕೊಡಿ, ಈಗ ಏನಾದ್ರು ಮುಂದಕ್ಕೆ ಮಾಡೋಣ ಅಂತ ಅದು ಒಂದು ನಮ್ಮ ಒಂದು ಜವಾಬ್ದಾರಿ ಇದೆ. ಹೊಸ ಸರ್ಕಾರ ಇದೆ, ನಮ್ಮದೇ ಸರ್ಕಾರ ಇದೆ. ಅನುದಾನ ಹೆಚ್ಚಿನ ರೀತಿಯಲ್ಲಿ ನಾನು ನಿರೀಕ್ಷೆ ಮಾಡ್ತಾ ಇದ್ದೀನಿ ಅಂತಾನು ಹೇಳಿದೆ ಅಲ್ವಾ?
ಇದು ಪುರಸಭಾ ಅಧ್ಯಕ್ಷರಿಗೆ ಹೇಳಿದೆ ನಾನು.
ರೋಟ್ರಲ್ಲಿ
ಮುಖ್ಯಾಧಿಕಾರಿಯವರು ನಗಾಡ್ಕೊಂಡು ಮಾತಾಡೋದಿಲ್ಲ, ಬಾಯಿ ಯಾವಾಗಲೂ ಹಿಂಗೆ ಇರುತ್ತೆ, ನಗುಮುಖ ಇಲ್ಲ.
ಸರ್ ಅವರ
ಅವ್ರ ಆಫೀಸಲ್ಲಿ ಇರಲಿ ಅಂತ ನಾನು ಕೊಟ್ಟು ಗೊಂಬೆ ಗೊಂಬೆ ಅದು ಪುರಸಭಾ ಅಧ್ಯಕ್ಷರಿಗೆಲ್ಲ,
ಆದ್ರೆ ಈಗ ಅದು ಆ ತರ ಬರ್ಲಿಲ್ಲ. ನೀವು ತಗೊಬಂದ್ ನನ್ ಮುಂದೆ ಇಟ್ರಿ, ನಾನ್ ಕಣ್ ಮುಚ್ಕೊಂಡು ಕಿವಿ ಮುಚ್ಕೊಂಡು ಕೂತಿಲ್ಲ.
ಪುರಸಭಾ ಅಧ್ಯಕ್ಷರಿಗೆಲ್ಲ, ಮುಖ್ಯಾಧಿಕಾರಿಗಳಿಗೆ
ನಾನು ಇಡೀ ಬೆಳಗ್ಗೆ ಹೊತ್ತು ವಾರ್ಡ್ ವಿಸಿಟ್ ಮಾಡ್ತೀನಿ, ಎಲ್ಲೆಲ್ಲಿ ಕೆಲಸ ಆಗಿಲ್ವೋ ಅಲ್ಲಿ ಕೆಲಸ ಮಾಡ್ತಾ ಇದೀನಿ. ನಾವ್ ಆಗಿಲ್ಲ ಅಂದ್ರೆ ಮಾತ್ರ ನೀವ್ ಹೇಳ್ಬೇಕಾಗುತ್ತೆ, ನಾನ್ ಮಾಡಿಲ್ಲ ಅಂದ್ರೆ ನಿಮ್ಗೊಂದೇ ನನ್ಗೆ ಆಗ್ಲಿ ಸರ್.
ನೀವು ಆಗ್ತಾ ಇದ್ದೀರ ಬಿಡಿ, ನೀವು ನೀವು ಆಗ್ತಾ ಮುಖ್ಯಾಧಿಕಾರಿ.
ಈಗ ನಾನು ಕೂತಿದ್ದೆ ಮಾತಾಡುವಾಗ.
ಈಗ ಸಲಹೆಯನ್ನು ಮಾತ್ರ ಕೇಳ್ತಾ ಇದ್ದೀರಿ, ಅದಕ್ಕೆ ಉತ್ತರ ಕೊಡ್ತಾ ಇದ್ದೀರಿ, ಧನ್ಯವಾದಗಳು.
ಪ್ರತಿ ವರ್ಷನಾದ್ರೂ ಪ್ರತಿ ವರ್ಷ ಒಂದೊಂದು ರಸ್ತೆಗೆ ನೀವು ಆ, ಎಲ್ಲೂ ನಿಮ್ಮ ಬಾರ್ಡ್ರು ಪುರಸಭಾ ಬಾರ್ಡ್ರ್ ಇದೆ, ಆ ಬಾರ್ಡ್ರಿಗೆ ಒಂದೊಂದು ನಾಮಫಲಕನ ಆಗ ವ್ಯವಸ್ಥೆ ಮಾಡಿ. ಈಗ ಪುರಸಭಾ ಅಧ್ಯಕ್ಷರು ಇನ್ನು ನನ್ನ ಕಳಕಳಿಯ ಮನವಿ. ಡಾಕ್ಟರ್ ರಾಜ್ಕುಮಾರ್ ಸ್ವಾಮಿ ಅಧ್ಯಕ್ಷರು, ತೀರ್ಥಂಕರ್ ಬೇಲೂರು.
ಅದರ ಜೊತೆಗೆ ತಾಲೂಕಿನ ಬೇಲೂರು ಪಟ್ಟಣದಲ್ಲಿ ಯು ಜಿ ಡಿ ಇದೆ. ಹೊರಭಾಗಕ್ಕೆ ಅಂದ್ರೆ ನೀವು ಕುವೆಂಪು ನಗರ ಇರ್ಬೋದು, ಈ ಕಡೆ ಹೊಸನಗರ, ಇವನ್ನೆಲ್ಲವೂ ಸೇರಿಸ್ಕೊಂಡು ಒಂದು ಯು ಜಿ ಡಿ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು, ಎಲ್ಲರಿಗೂ ಅನುಕೂಲ ಆಗ್ತದೆ. ಮುಖ್ಯ ರಸ್ತೆ ಆಗ್ಬೇಕು ಅಂತೇಳಿ ಎಲ್ಲ ಸಂಘಟನೆಗಳ ಹೋರಾಟ ಬಹಳ ಇದೆ. ಆದ್ರೆ ಮುಖ್ಯ
ಅದ್ರ ಜೊತೆಗೆ ಈ ನಾಲ್ಕನೇ ವಾರ್ಡಲ್ಲಿ ಎಲ್ಲ ಯೂಸ್ ತಗೊಬಂದು ನಾಲ್ಕು ಏನ್ ಗುಡ್ಲು ನಾಲೆ ಹೋಗ್ತದೆ, ಯೂಸ್ ತಗೊಬಂದು ನೀವು ನಾಲೆ ಬಿಟ್ರೆ ಅದೇನಾಗ್ಬೇಕು? ಅಲ್ಲಿ ಜನ ವಾಸ ಮಾಡ್ತಾರೆ, ನಾಲ್ಕನೇ ವಾರ್ಡ್ ಜನ, ಅವ್ರ ಪರಿಸ್ಥಿತಿ ಏನಾಗ್ಬೇಕು? ಯಾರಿಗೆ ಕೇಳ್ಬೇಕು ನಾವು? ಯೂಸ್ ಡಿ ಕೆಲಸ ಏನ್ ಮಾಡ್ತಾ ಇದ್ದಾರೆ ನೀವು ಹಂಗಾರೆ? ಬನ್ನಿ ನೋಡಿ ಬನ್ನಿ, ಈಗಲೇ ಹೋಗೋಣ, ಜ- ಜಾಗಕ್ಕೆ ಹೋಗೋಣ ಬನ್ನಿ. ಅಲ್ಲಿ ಜನ ವಾಸ ಮಾಡಂಗಿಲ್ವ ಹಂಗಾರೆ? ಆ?
ಕೆಡಿಸುತ್ತಿದೆ. ಆದರೆ ಪುರಸಭೆ ಬೇಲೂರು ಪಟ್ಟಣದ ಹೊಳೆಬೀದಿ, ಹರ್ಡೀಕರ್ ಸರ್ಕಲ್, ಗುಣಿಕೆರೆ ಬೀದಿ, ಅಂಬೇಡ್ಕರ್ ವೃತ್ತ, ನೆಹರು ನಗರ, ಹಾಸನ ರಸ್ತೆ, ಚಿಕ್ಕಮಗಳೂರು ರಸ್ತೆ, ಹಳೆಬೀಡು ರಸ್ತೆ ಸೇರಿದಂತೆ ಪಟ್ಟಣದ ವಿವಿಧೆಡೆ ಸಾಕಷ್ಟು ಜನರು ಅಕ್ರಮವಾಗಿ ಮರದ ಪೆಟ್ಟಿಗೆ ಹಾಗೂ ತಗಡಿನ ಸೀಟಿನ ಅಂಗಡಿಗಳನ್ನಿಟ್ಟು ಪಟ್ಟಣದ ಸೌಂದರ್ಯಕ್ಕೆ ಹಾನಿ ಉಂಟು ಮಾಡುತ್ತಿದ್ದಾರೆ.
ಮತ್ತು ಈ ಪುರಸಭೆ ಯಾವುದೇ ಬಾಡಿಗೆ ಕಟ್ಟದೆ ನುಕ್ಸಾನು ಮಾಡಿರುತ್ತಿರುವುದಲ್ಲದೆ ಇಲ್ಲಿ ಬಲಾಢ್ಯರು ಈ ಮರದ ಪೆಟ್ಟಿಗೆ ಅಂಗಡಿ ಮತ್ತು ತಗಡಿನ ಸೀಟಿನ ಅಂಗಡಿಗಳು ಅಕ್ರಮವಾಗಿ ಬಾಡಿಗೆ ಕೊಟ್ಟು ಲಕ್ಷಾಂತರ ರೂಪಾಯಿ ಹಣ ಪಡೆಯುತ್ತಿರುವುದು ಕಾಣುತ್ತಿದ್ದರು. ಪುರಸಭೆ ಅಧ್ಯಕ್ಷ.
ಸದಸ್ಯರು ಚೇಂಜ್ ಮಾಡ್ಕೊ ಬಂದು ಯಾರ್ಯಾರ ಬೇಗ ಪ್ರಭಾವಿಗಳ ಮನೆ ಬಾಗಿಲಿಗೆ, ಅವ್ರ ಬಿಲ್ಡಿಂಗಿಗೆ ಎಲ್ಲ ತಂದು ಚೇಂಜ್ ಮಾಡಿದ್ದಾರೆ ಅಂತ ಹೇಳಿದ್ರು. ಎರಡನೇ ಸರಿ ಲಿಂಗೇಶ್ವರ ನಲವತ್ತು ಲಕ್ಷ ಸೋಪನ್ ಕಟ್ಟೆ ಮತ್ತು ರಸ್ತೆಗೆ ಹಾಕಿದ್ರು. ನಾನೇ ಇಲ್ಲಿಂದ ಇಂಜಿನಿಯರ್ ಕರ್ಕೊಂಡೋಗಿ ಪ್ಲಾನ್ ಮಾಡಿಸಿ ಕಳ್ಸಿಕೊಟ್ಟೆ, ಅದು ಚೇಂಜ್ ಆಯ್ತು. ದಯಮಾಡಿ ಯಾಕೆ ಈ ತರ ಆಗುತ್ತೆ? ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಬೇಲೂರು ಮಾಡಿರೋದೇ ತಪ್ಪೆ ಅಥವಾ ಮಾಡಬಾರ್ದೆ? ಯಾಕೆಂದ್ರೆ ವಿಶ್ವ ಪ್ರಸಿದ್ಧ ಈ ಒಂದು ಬೇಲೂರ ಹೊಯ್ಸಳ ನಾಡಿನಲ್ಲಿ ಶಬರಿಮಲೆ ಅಯ್ಯಪ್ಪನ ತಂದು ಪ್ರತಿಷ್ಠಾಪನೆ ಮಾಡಿದೀವಿ.